ನೀನು ನೋಡಿದ್ರೆ ಒಳ್ಳೆಯ ಪ್ರಸನ್ನ ಶೆಟ್ಟಿಗಾರ ಹಾಗೆ ಕಾಣ್ತಾ ಇದ್ದಲ್ಲ, ಯಾರು ನೀನು?
ಹ್ಮ್
ಯಾಕಂತ ನಿಮ್ಮಂತ ಕಳ್ಳರ ಬಗ್ಗೆ ಇಷ್ಟೊತ್ತಿಗೆ ಹೇಗೆ
ನಿಲ್ಲಿ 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 ಅಲ್ಲೇ ನಿಲ್ಲಿ ನಿಲ್ಲಿ ಮುಂದಾಗೆಲ್ಲಿ ಬೋಕರಿದ್ದು ನೀವು ಬಲ್ಲಿದರದರೆ ನೀವು ಎನ್ನ ದುಡುಕಿ ಎಂದ.
ಅಲ್ಲ ಅಲ್ಲ ಅಲ್ಲ, ಮುಂದೆ ಬಾರ, ಮುಂದೆ ಬಾರ. ಏನ
ಎಲ್ಲೋ ಸ್ವರ ಕೇಳ್ತದೆ, ಜನ ಸರಿ ಕಾಣಿಸುವುದಿಲ್ಲಲ್ಲ.
ಎಲ್ಲೋ ಸ್ವರ್ವ, ನಮ್ಮ ಸ್ವರ್ವೇ ಹಾಗೆ.
ಹ್ಮ್ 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 ಜನವೇ ಕಾಣ್ತದೆ.
ನಿನ್ನ ನೋಡಿದ್ರೆ ಹೌದಪ್ಪ, ನೀನು ನೋಡಿದ್ರೆ ಒಳ್ಳೆಯ ಪ್ರಸನ್ನ ಶೆಟ್ಟಿಗಾರ ಹಾಗೆ ಕಾಣ್ತಾ ಇದ್ದಲ್ಲ, ಯಾರು ನೀನು?
ಹ್ಮ್ ಅದೇ ನಿನ್ನ ಸಂಬಂಧಿಕ ನಾವ
ಪ್ರಸನ್ನ ಶೆಟ್ಟಿಗಾರ, ಪ್ರಸನ್ನವಾದಂಥ ಶಕ್ತಿ ಉಳ್ಳವ.
ಶಕ್- ಶಕ್ತಿಗಾರ.
ಸುಮ್ಮನೆ ಮುಗ್ಧರನ್ನ ಅಮಾಯಕರನ್ನೆಲ್ಲ ಇಲ್ಲಿ ಯಾಕೆ ಕಳ್ಕೊಂಡು ಬರ್ತೀಯೋ?
ಯಾರು ಮುಗ್ಧರ?
ಹ್ಮ್
ನೋಡ, ನೀನು ಮುಗ್ದನ, ನಿನ್ನ ಮುಖ ನೋಡ್ರೆ ಮುಗ್ಧ ತರ ಕಾಣ್ತದಾನೆ.
ಹ್ಮ್ ಮತ್ತೆ ಯಾಕೆ ಹೇಳಿದೆ?
ನಿನ್ನ ಮೀಸೆ ಎಲ್ಲ ಕಣ್ಣೆಲ್ಲ ನೋಡ್ಬೇಕಾದ್ರೆ ಒಂದು ವಾರ ಬೇಕು. ಅದರಲ್ಲಿ ನೀನು ಮುಗ್ಧ. ಸ್ವರ ಏರ್ಸುತ್ತಾರೀಗ.
ನೀ ಕಾ ನೀನು ಹುಡುಕ್ಲಿಕ್ಕೆ ಒಂದು ವಾರ ಬೇಕಾದವನಿಗೆ ಈ ಕೆಲಸ ಎಲ್ಲ ಯಾಕೆ ಮತ್ತೆ?
ಈ ಕೆಲಸ ಇಲ್ಲಿ ಅಧಿಕಾರಿ ನಾನೇ.
ಹ? ಇಲ್ಲಿ ಅಧಿಕಾರಿ
ಹ್ಮ್
ಹೌದು, ಯಾಕೆ ಜನ ಆಗ್ಬೋದಾ?
ಯಾ ನೀನ ತಲೆ ಮೇಲೆ ಇದ್ದದ್ದು?
ಯಾಕೆ ನಾವು ತಲೆ ವಿಷಯಕ್ಕೂ ತೆಗ್ದು ಬದಿ ಇಟ್ಟುಬಿಡು, ನಿಮ್ಮಂತ ಹಾಕೊಂಡು ತಿರುಗುದಿಲ್ಲ ನಾವು.
ಹಾ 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 ಹಾ
ಯಾಕಂತ ನಿಮ್ಮಂತ ಕಳ್ಳರ ಬಗ್ಗೆ ಇಷ್ಟೊತ್ತಿಗೆ ಹೇಗೆ
ಏಯ್, ಕಳ್ಳಂತ ಯಾರು ಕೈ ತಗ್ಸೋದು ನೀನು?
ತಲೆ ಬಿಸಿಯಾಗಿ ತಲೆಯಲ್ಲಿದ್ದದ್ದು
ನಮ್ಗೆ ತಲೆ ಬಿಸಿ ಹಾಕು ತೆಗೆದು ಬದಿ ಇಟ್ಟುಬಿಡು.
ಅದೇ ಅಂತ ಮಂಡೆ ಹಾಳೆ ಅದ ಪುರ್ಸೊತ್ ಬಂದ ಆವಾಗ ಹಾಕೊಳ್ಳಿಕ್ಕೆ ಈಗ ತೆಗೆದಿಟ್ಟಿದ್ದೆ.
ರಾಜಕೀಯ ಒತ್ತಡ ಎಷ್ಟೊತ್ತು ತಲೆ ಬಿಸಿ ಆಗ್ತದೆ ಹೇಳಲಿಕ್ಕೆ ಆಗುದಿಲ್ವಾ?
ಹ್ಮ್
ನಮಗೆಲ್ಲ ತುಂಬಾ ಒತ್ತಡಗಳು ಹೆಚ್ಚಾಗ್ತದೆ, ಹಾಗಾಗಿ ತೆಗೆದು ಬದಿ ಇಟ್ಟುಬಿಡು.
ಹ್ಮ್
ತಲೆ ಕಡಿಮೆ ಬಿಸಿ ಕಡಿಮೆ ಆದ್ಮೇಲೆ ಹಾಕು.
ನೀವೊಂದು ಕೆಲಸ ಮಾಡು, ತಲೆಯನ್ನೇ ತೆಗೆದು ಬದಿಗಿಡು, ರಗಳೆ ಇಲ್ಲ. ಹ್ಮ್ ಹ್ಮ್ ಹ್ಮ್
ಒಳ್ಳೆ ಮಾತಾಡ್ತೀವಿ ಬೇರೆ ನೀನು, ಅಷ್ಟೊತ್ತಿಗೆ ಒಳ್ಳೆ ಮಾತಾಡ್ತೀನಿ. ಯಾರ ನೀವು?
ಹ್ಮ್
ಒಳ್ಳೆ ಕಬ್ಬಿನ ಗೆದ್ದೆ ನರಿ ನುಗ್ತಾ ನುಗ್ತೀರಲ್ಲ, ಸೊ ಕೆರೆಯಲ್ಲಿ ಸಮುದ್ರ ಬಂದ ಬಂದ್ರೆ ಯಾರ ನೀವು?
ಯಾವುದು?
ಭೂಲೋಕದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದೆ?
ನಾನ ನಾನು ಎಷ್ಟು ವರ್ಷ ಎಷ್ಟೆಷ್ಟೋ ಜನ ಬಂದು ಹೋಗ್ತಾ ಇದ್ದಾರೆ, ಬಂದವನ್ನೆಲ್ಲ ತಳೆದು ನಿಲ್ಲಿಸುವುದೇ ನಾನು.
ಹ್ಮ್
ಮತ್ತೆ ದೇವೇಂದ್ರ ನೋಡ್ಬೇಕಾದ್ರೆ ನನ್ನನ್ನು ಮೊದಲು ನೋಡ್ಕೊಂಡು ಹೋಗ್ಬೇಕು.
ಹ್ಮ್ ಭೂ ಕಬ್ಬಿನ ತೋಟದ ವಿಷಯ ಹೇಳಿದೆಯಲ್ಲ, ಅದಕ್ಕೆ ಕೇಳಿದೆ.
ಏನ ಕಬ್ಬಿನ ತೋಟ ಕಬ್ಬಿನ ತೋಟದಲ್ಲಿ ನರಿ ಬಂದಾಗ ಬಂದಿರಲ್ಲ, ನರಿ ಹೇಗೆ ಬಂದವರು ಹಾಗಾಗಿ ಹೇಳಿದ್ ನಾನು.
ಹ್ಮ್ ಹ್ಮ್
ಮತ್ತೊಂದು ಹೇಳಿದಲ್ಲ ಏನು?
ಹೆಚ್ಚಿಗೆ ಮಾತಾಡ್ಬೇಡ, ಇದು ಒಳ್ಳೇದಲ್ಲ ನಿನಗೆ.
ಹ್ಮ್ ಹ್ಮ್ ನನಗೂ ನಾನು ಹೆಚ್ಚಿಗೆ ಮಾತಾಡಬಾರ್ದಂತೆ ಬೇಗ ಬಂದದ್ದು.
ಅವನು ಮಾತಾಡ್ತಾ ಇದ್ದ, ನಿಮಗೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಏನ?
ಎಂತ?
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಿದ್ದಾರೆ ಏನ?
ಹ್ಮ್ ಹ್ಮ್
ನಮ್ಮಲ್ಲಿ ತಾಗುದ ನೀವು ಇಂತಿಂತ ಜನರ ಹತ್ರ ತಾಗದವ ನಾನು
ಒಳ ಪ್ರವೇಶ ಮಾಡುವುದಕ್ಕೆ ದಾರಿ ಕೊಡು.
ಹೋಗುವಾಗ ತಾಗಿದ್ದು ನೀನು, ನಮಗೆ ತಾಗಿದ್ದು.
ಯಾರಿಗೆ ತಾಗತ್ತ? ಅಷ್ಟು ಬಿಡುವವನು ನಾನಲ್ಲ.
ಏನು ಮಹಾ ನೀನು?
ನೀನೆಷ್ಟು, ನಿನ್ನ ಯೋಗ್ಯತೆ ಎಷ್ಟು, ನಿಮ್ಮ ಹಣೆ ಬರ ಎಷ್ಟು ಎಂಬುದನ್ನು ತಿಳಿದೇ ಇದ್ದವ ನಾನು.
ಏಯ್, ಹಣೆಬರಗೆ ಕೈ ಹಾಕಿದ್ರೆ ಕಾಲಿಡು ನೆಲಕ್ಕೆ ಹೊಡಿತೀರ ಪಾಪಿ.
ಬಂದವರೆಲ್ಲ ಎಷ್ಟೋ ಜನ ಬಂದು ಹೋಗಿದ್ದಾರೆ.
ಹ್ಮ್
ನಮಗೆ ಯಾವತ್ತೂ ಸಾವಿಲ್ಲ.
ಹ್ಮ್
ನಾವು ಮಾತ್ರ ನಿಮ್ಮಂತಹ ಪಾಪಿ ನನ್ನ ಮಕ್ಕಳಿಂದ ತಪ್ಪಿದ್ದಲ್ಲ. ಬಂದವ ನೀವ್ಯಾರ? ನೀವ್ಯಾರ?
ಹಾ.
ಬಂದವ ನೀವ್ಯಾರ?
ಏಯ್! ಶತ್ರು ಹೇಗೆ?
ಏಯ್ ಏಯ್ ಹೊರ ಎತ್ತುದ ದೇವಲೋಕ ದೇವಲೋಕ
ಶತ್ರು ಪ್ರಸೂದನ, ಲೋಹಾವತಿ ಪಟ್ಟಣದ ದೊರೆ ನಾನು.
ಎಂತಂದ ಹೇಳು.
ಹ್ಮ್
ಹತ್ರ
ಶತ್ರು ಪ್ರಸೂದನ.
ನೀ ಹೆಸರು ಹೇಳಕ್ಕೆ ಹೋದ ಸತ್ತು
ಶತ್ರು ಪ್ರಸೂದನ. ಏಯ್,
ಅದೇ ಸತ್ರ ಸೂತಿಗೆ.
ಯಾಕೀಗ ನೀ ಸಾಯ್ತಾ ಈಗ ನನ್ನ ಕೈಯಲ್ಲಿ ಜೀವ ಬಿಡಿಸಾಗೆ ಬರ ಹೇಳಕ್ಕೆ ಅಷ್ಟಾಗಿ ಹೆಸರಿಟ್ಕೊಂಡು ಹೇಳೋದು ಹೇಗ?
ಮತ್ತೆ ಹೇಳಿ ಬಾರದಿದ್ದವನು ಒದ್ದಾಡುದು ಯಾಕೆ ಹೇಳಲಿಕ್ಕೆ? ಹಾ,
ನಿಮ್ಮ ಹೆಸರೇ ಇಷ್ಟು ದಿತ್ತು ಮಾರ. ನೀವು ಜೀವ ಅಂದ್ರೆ ಜೀವ ಮಾರ, ಎಂತ
ಹೆಸರು ಹೇಳುವುದು ಬೇಡ. ಸುರಗದ್ದುಗೆಯನ್ನ ಬಯಸಿ ದಾನವರು ಬಂದಿದ್ದಾರಂತ ಹೋಗಿ ನಿನ್ನ ಒಡೆಯನಿಗೆ ಹೇಳು, ಆ ಇಂದ್ರನಿಗೆ.
ಯಾರ ಸುರಗತಿಗೆ ನಿಮ್ಮ ಅಪ್ಪನ ಮನೆ ಆಸ್ತಿ ಅಂತ ಎಣಿಸಿರ ಬಂದು ಬಂದವರಿಗೆಲ್ಲ ಕೊಡ್ಲಿಕ್ಕೆ?
ನಮ್ಮಪ್ಪನ ಮನೆ ಆಸ್ತಾಗೆ ಮೀನಿಲ್ಲ ಮಾರ್ರೆ.
ಹೇ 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 ನೀ ಸೊರೆ
ಕೈ ಕತ್ತರಿಸ್ತೇನೆ ಪಾಪಿ.
ಆಗಬೇಡ, ತಾಗದ್ರೆ ಮತ್ತೆ ಬಿಡುವುದೇ ಇಲ್ಲ. ಮತ್ತೆ ನಿನ್ನ ಹಿಡಿದು ಬೇತಾಳ ನಾನು ನಾನು ತಾಗುತ್ತ ಅವನು ಇವನಿಗೆ ತಾಗ ನೋಡ್ಲಿಕ್ಕೆ ಒಳ್ಳೆ ಆನೆ ಥರ ಇದ್ದ.
ಯಾರು
ಹ್ಮ್
ಯಾರಿಗೆ ಮಲಿತ್ತೆ ಮಲಿತ್ತೆ ಯಾರಿಗೆ ಕೇಳಿ?
ಎಂತದ? ಯಾರ ಭಯ ನಮಗಿಲ್ಲ ಏನೋ.
ನಿನಗೆ ಭಯ ಇಲ್ದೆ ನೀನು ಬಂದಿದ್ದಿಲ್ಲ ಈಗ.
ಹ್ಮ್
ನನ್ನ ಭಯ ಬೇಕು ನಿನಗೀಗ. ನಾನು ಎಂತೆಂಥವನ್ನು ಬಿಟ್ಟವನಲ್ಲ. ಎಂತ ನಿನ್ನ ಪೆಟ್ಟುಂಟ?
ಎಂತವ್ರನ್ನ? ನಿನ್ನದುಂಟಾ?
ನಿನ್ನದುಂಟನ?
ಸಾಯುವ ಮನಸ್ಸುಂಟಾ?
ನಿಂದುಂಟೇ?
ನಂದುಂಟು.
ನಂದಿಲ್ಲ. ನಿಂದಿದ್ರೆ ಮಾತ್ರ ನಂದೆಂತ?
ಮತ್ತೆ ಯಾರಲ್ಲಿ ಪೆಟ್ಟು ನಮ್ದು?
ನಂದು ಉಂಟು.
ನಂದಿಲ್ಲ.
ಮತ್ತೆ ಹೋಗು, ಮತ್ತೆ ನಿಂದಿದ್ರೆ.
ನಿನ್ನಲ್ಲಿ ಯುದ್ಧ ಅಲ್ಲ, ನಿನ್ನೊಡೆಯನಾದಂತಹ ಇಂದ್ರನಲ್ಲಿ ನಮ್ಮ ಯುದ್ಧ.
ಮತ್ತೆ ನೋಡ, ನನ್ನ ವಿಷಯ ಗೊತ್ತಿಲ್ಲ. ಮೊನ್ನೆ ಒಬ್ಬನಿಗೆ ಹೊಡೆದು ಮೂರು ದಿನ ಹೇಳಲಿಲ್ಲ. ಮತ್ತೆ ಕೈ ಕಾಲಿ ಬಿದ್ದು ಸಾಯ್ಬೇಡ ನೀನು.
ಯಾರಿಗೆ ಯಾರಿಗೆ ಹೊಡೆದದ್ದು?
ಯಾರಿಗೆ ಹೊಡೆದದ್ದು ಬೇಡ ನೀನು.
ಏನೇ
ದಾರಿ ಬಿಡ್ತೇ ಇಲ್ವ ಹೇಳು.
ದಾರಿ ಬಿಡುದು ನಿನ್ನ ಜೊತೆಗೆ ಆಳಿಸಿ ಹೋಗ್ಲಿಕ್ಕೆ ಬಂದವ.
ನಾನಲ್ಲ, ನಮ್ಮ ಜನ ಇದ್ದಾರೆ.
ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಪ್ಪೋ, ಜೀವ ಬಿಡ, ನೀ ಜೀವ ಬಿಡ.
ಯಾರು? ನಾನ್ ಜೇಬಿಡ ಸೂತಿಕ ಉಂಟಾ?
ನೀನು ಅಲ್ಲ, ನೀನಲ್ಲ ಜೀವ ಬಿಡ ಮರೆ.
ಹಾಗೆ ಹೇಳು.
ಜೀವಿದ್ರೆ ಬೆಲ್ಲ ಬೇಡಿ ಯಾರು ತಿಂತೀರಿ, ನೀ ಕೈ ಕಾಲು ಬಿದ್ದು ಸಾಯ್ಬೇಕು.
ಇಷ್ಟು ವರ್ಷ ಮಾಡಿದ್ದು ಅದನ್ನ ನೀನು.
ನಮ್ಮ ಉದ್ಯೋಗ ಅದೇ.
ಹಾ,
ನಾವು ಬಂದವರ ಹತ್ರ ಶರಣಾಗುದೇ.
ಇಂದ್ರನಿಗೆ ಹೋಗಿ ಹೇಳಬೇಕು, ಲೋಹವತಿಪುರದಿಂದ
ಲೋಹ ಲೋಹ ಹೊತ್ತಿ ಅದಕ್ಕೆ
ಲೋಹಾವತಿಪುರ ಹಾ ಶತ್ರು ಪ್ರಸೂದನ ಬಂದಿದ್ದಾನೆ, ಸುರ ಗದ್ದುಗೆಯನ್ನು ಬಿಟ್ಟು ಕೊಡಬೇಕು.
ಬಿಡುವುದಿಲ್ಲ.
ಯಾರು?
ನೀವು ನೀವು ನಾವೆಲ್ಲ ಮರೆ.
ಹಾ,
ಹೇಳು ಹೋಗಿ.
ಆಯ್ತು ಮರೆ. ಅಯ್ಯ ಬಾ ದೇವ್ರೆ, ಈ ಪಾಪಿ ಮಕ್ಕಳೆಲ್ಲ ಬಂದು ಇಲ್ಲೇ ಬಂದು ದಾಳಿ ಮಾಡುದು ಇವರು.
ಹ್ಮ್
ಇವ್ರಿಗೆ ಹುಟ್ಟುದಾಗಲೇ ದೇವಲೋಕದ ಮೇಲೆ ಕಣ್ಣು. ಇವ್ರಿಗೆ ಏನು ತಕ್ಕ ಪ್ರಶ್ನೆ ಮಾಡಬೇಕಾದ್ರೆ ನಮ್ಮ ಒಡೆಯ.
ಬಂದ್ರು ಬಂದ್ರು ಬಂದ್ರು.
ಲಾಲಿ ಲಾಲಿಸಬೇಕು ಜಿಯ, ಲಾಲಿಸಬೇಕು ಜಿಯ, ನಿರ್ಜರರಾಯ ಲಾಲಿಸಬೇಕು ಜಿಯ. ಲೋಹವತಿ ಪುರದೊಡೆಯನಂತೆ ಪೆಸರು ಶತ್ರು ಪ್ರಸೂದನರಂತೆ, ಲಕ್ಷ ಸಂಖ್ಯೆ ಸೇನೆಯನ್ನು ಕೂಡುತ್ತ ದೇವಲೋಕವ ಮುತ್ತಿಗರಂತೆ. ನಿರ್ಜರರಾಯ ಲಾಲಿಸಬೇಕು ಜಿಯ.
ಒಡೆಯ!
ಅದಾಗಲೇ ಆಗಿ ಆಯ್ತು.
ಹೋಗ್ಲಿ, ಅವ್ರು ಮುಂದೆ ಹೋಗಲ್ಲ, ನಾನು ಹಿಂದೆ ಹೋಗೋದು.
ಹ್ಮ್
ನಾವು ಮುಂದೆ ಹೆಚ್ಚು ಕಮ್ಮಿ ಆಗಿತ್ತು, ತಲೆ ವಿಷಯ ಮಾಡ್ಕೊಳ್ಳೋದಿಲ್ಲ.
ಬಹಳ ಅವಸರದಲ್ಲಿದ್ದ ಹಾಗುಂಟು.
ಒಡೆಯ, ನಾನು ನಿಮ್ಮ ಮಾವ, ನಿಮ್ಮ ಮಾವ,
ಏನಾಯ್ತು? ಆ ಮಾವನಿಗೊಂದು ಬಂದ ಪರಿಸ್ಥಿತಿಯೇ?
ನಿಮ್ಮ ಮಾವ ಎಂತ
ನನ್ನ ಮಾವ ಅಲ್ವಾ?
ಸರಿ ಇದ್ದೀರಾ?
ನಿಮ್ಮವ.
ಅದೇ ನಿಮ್ಮ ಮಾವ ಒಡೆಯ.
ಆ
ನಿಮ್ಮ ಅಪ್ಪನನ್ನು ಶಿಷ್ಯರು ಹೊತ್ಕೊಂಡಿದ್ದವ ನಾನು.
ನನ್ನ ಅಪ್ಪಣೆಯನ್ನ ಶಿರಸ್ಸಿನಲ್ಲಿ ಹೊತ್ತಾ ಇದ್ದವ.
ಇದ್ದವ ದ್ವಾರದಲ್ಲಿ ಇದ್ದವ ಸಮಯ ಸಮಯದಲ್ಲಿ ಒಂದು ಸೇನೆ ಬಂತು ಒಡೆಯ, ಸೇನೆ.
ಆ ಸೇನೆ ಯಾರದ್ದು, ಯಾಕಂತೆ?
ಹಾ, ಯಾಕಂದ್ರೆ ನಾನು ನಿಮ್ಮ ಉತ್ಪನ್ನ ತಿಂದವಲ್ವಾ, ಅಷ್ಟು ಸುಲಭದಲ್ಲಿ ಬಿಡುವುದಿಲ್ಲ.
ಆ ಆ ಆ
ಒಂದು ವಿಚಾರಣೆ ಮಾಡಿದೆ, ಯಾರ ನೀನು? ಏನು ಮರಿತಾ ಇದೆಯಾ? ಏನು ಭಯಂಕರ ಜೋರದ ನಿಂದೆ, ಭಯಂಕರ ಮಾತ, ನನ್ನ ಹತ್ರ ಮಾತಾಡುದು ನೀನೆ.
ಅಂದ್ರೆ
ಮುಂದೆ ಒಂದು ವಾರ
ಅಲ್ಲ, ತಕೊಂಡದ್ದು ಹೆಚ್ಚು ಕಡಿಮೆ ಆಯ್ತು ಹೇಗೆ?
ಯಾರು? ಬಾವ ಬಾವ
ಅಲ್ಲಿ ಬಂದದ್ದು ಭಾವ.
ಅಕ್ಕನ ಗಂಡ ಒಂದವರಲ್ಲಿ ಹೇಳಿದ ಭಾವನೆ ಬಿಡಲಿಲ್ಲ.
ಹಾ ಓಹೋ, ಈಗ ಕೇಳಿದ್ ನೀನು ಅವರಲ್ಲಿ
ಹೇಳಿದ್ದೆ, ಯಾಕಂದ್ರೆ ಉತ್ಪನ್ನ ತಿಂದವ ಅಷ್ಟು ಸುಮ್ಮನೆ ಬಿಡುವುದಿಲ್ಲ ನಾವು.
ಒಳ್ಳೇದು ಮಾಡಿ.
ವಿಚಾರಣೆ ಮಾಡದೆ ಒಂದವರು ಸಾಮಾನ್ಯರಲ್ಲ.
ಆ ಆ ಏನು ಅಸಾಮಾನ್ಯ ಅಂತ ಬೇಕಲ್ಲ, ಯಾರದ್ದು?
ವಿಚಾರಣೆ ಮಾತು ಮಾತು ಶುರು ಆಯ್ತು, ಮಾತು ನಿಂತೋಯ್ತು. ಹೌದು, ಮಾತು ನಮ್ಮ ಮಾತು ಹೆಚ್ಚಾದ ತೊರೆ ಆಗ್ತದೆ, ಮಾತು ನಿಲ್ಲಿಸಿಬಿಟ್ಟೆ.
ಹೌದಾ?
ಶುರುವಾಯ್ತು.
ಅಂದ್ರೆ ನೀನು ಕೆಲಸದಲ್ಲಿಯೇ ತೋರಿಸುದು ಹೆಚ್ಚಲ್ವಾ?
ನಾನು ಗೊತ್ತಲ್ಲ, ನನ್ನ ನನ್ನ ವಿಷಯ ಗೊತ್ತುಂಟಲ್ಲ ನಿಮಗೆ, ಕೆಲಸ ಎಷ್ಟು ಅನ್ನೋದು ಗೊತ್ತುಂಟಲ್ಲ ನಿಮಗೆ.
ಹೌದಪ್ಪ, ಅಷ್ಟು ಪ್ರಾಮಾಣಿಕ ನೀನು.
ಹಾಗಾಗಿ ಇಷ್ಟು ವರ್ಷ ಇಲ್ಲೇ ಇದ್ದೆ, ಮುಂದೆ ಹೋಗ್ಲಿಲ್ಲ ಹಿಂದೆ ಹೋಗ್ಲಿಲ್ಲ.
ಹೌದು ಅಲ್ವಾ?
ಹಾಗಾಗಿ ಇಲ್ಲಿದ್ದವ ಬಿಡಲಿಲ್ಲ, ಮಾತು ನಿಂತು ಹೋಯ್ತು.
ಹ ಹ ಹ
ಶುರುವಾಯ್ತು ನೋಡಿ, ಪೆಡ್ಕಿ ಪೆಡ್ಕಿಯೇ.
ಪೆಟ್ಟಿಗೆ
ಹೌದಾ
ಪೆಟ್ಟು ಪೆಟ್ಟು.
ಪೆಟ್ಟೆ ಇದ್ದ ನಮ್ಮ ಲೆಕ್ಕಕ್ಕೆ ಎಂತೆಂತ ಯುದ್ಧ ಎಲ್ಲ ಮಾಡ್ದವ ನಾವು.
ಹಾ, ಯುದ್ಧ. ಹಾ ಹೌದಪ್ಪ, ದೇಹ ನೋಡಿದ್ರೆ ಗೊತ್ತಾಗ್ತದೆ.
ಹೌದಪ್ಪ, ಎಂತ ದೇಹಕ್ಕೆ
ಅಂದ್ರೆ ಯುದ್ಧ ಮಾಡಿ ಬಳಲಿ ಗಟ್ಟಿ ಮಸ್ತಾದಂತ.
ಆ ಅವರು ಹೊಡೆದ್ರು ಒಡೆಯ, ನಾನು ಹೊಡೆದೆ ಒಡೆಯ, ಅವರು ಹೊಡೆದ್ರು ಒಡೆಯ, ನಾನು ಹೊಡೆದೆ ಒಡೆಯ.
ಹ ಹ್ಮ್ ಹ ಏ, ಅವ್ರು ಹೊಡೆದದ್ದೇನು, ನೀನ್ ಹೊಡೆದದ್ದೇನು?
ಅವ್ರು ಹೊಡೆದು ಪೆಟ್ಟು, ನಾನು ಹೊಡೆದು ಬೊಬ್ಬೆ.
ಹಾ ಹೋ
ಮತ್ತೆ ಜೀವಿತ ಬೆಲ್ಲ ಬೆಳಿತೀನಿ, ಒಬ್ಬ ಇರ್ತದೆ ಬೆಲೆ ಬಿದ್ದು ಸಾಯ್ಬೇಕಲ್ಲ.
ಹೌದಾ?
ಹಾಗೆ ಬಂದು ವಿಚಾರಣೆ ಮಾಡಿದೆ.
ಬಂದವ ಯಾರಂತೆ? ಹ ಹ ಹೌದಾ?
ಅದ್ಯಾವುದು? ಲೋಹಪಟ್ಟಣ. ಲೋಹಪಟ್ಟಣ ಅಲ್ಲಿ ಅಧಿಕಾರಿ ಶತ್ರು ಪ್ರಸೂದನ, ಶತ್ರು ಪ್ರಸೂದನಂತೆ ಸೇನಾ ಬಲ ಕೂಡಿಕೊಂಡು ಬಂದಿದ್ದಾನೆ.
ಹಾ ಯಾರು? ಹೌದಾ? ಹ ಹಾ ಹಾ
ದೇವಪೀಠವನ್ನು ಕೊಡಬೇಕಂತೆ, ಕೊಡದಿದ್ದರೆ ಬಗ್ಗು ಬಡಿದ ದೇವಪೀಠ.
ಕೇಳಿರೈ ಸುರರೆಲ್ಲ, ಕೇಳಿರೈ ಸುರರೆಲ್ಲ ಕೂಡದ.
ಕೇಳಿ ರೈತರೆಲ್ಲ ಮೂಡರ ಜಾಲ ಅಮ್ಮಯ ಬರೆದು ಮುಂದಿಗುದು ಮುಂದಿಗುದು ಹೇಳಿ ಜೋಳದಲ್ಲಿ ಬಾಲದಿಂದ ಬಾಳಿರೆಂದು
ಅನಿಮಿಷಾಧ್ಯರೇ ಪಾಲಿಸ್ತಾ ಇದ್ದವರು ನೀವಿದ್ದೀರಿ.
ಸುರಪಾಲ. ಹಾ.
ಅಸುರಾದಿಗಳ ಅಭಿಯೋಗವೆನ್ನುವುದು ನಮ್ಮದು ಅಂತ ಅಮರಾವತಿಯ ಮೇಲಾಯ್ತು ಅಂತಾದ್ರೆ ನಿಮ್ಮ ಅಭಿಪ್ರಾಯ ಹೇಗೆ?
ಹಾ.
ಬಿಡಿ ಬಿಡಿ ಚಿಂತೆಯೋ.